ನಮಸ್ತೆ, ನಾನು ಲಕ್ಷ್ಮಣ್ ಮಾತಾಡ್ತಾ ಇದ್ದೀನಿ, ರತ್ನ ಭಾರತ ರೈತ ಸಮಾಜದ ರಾಜ್ಯಾಧ್ಯಕ್ಷರು. ಬಹಳ ಮುಖ್ಯವಾಗಿ ಇವತ್ತಿನ ದಿನ ಒಂದು ಸುದ್ದಿ ಮಾಧ್ಯಮದಲ್ಲಿ ಒಂದು ಸುದ್ದಿಯನ್ನು ನೋಡಿ ಬಹಳ ಸಂತೋಷ ಆಗ್ತದೆ. ಒಂದ್ ಕಡೆ ಏನಂತಂದ್ರೆ, ಬಹಳ ಮುಖ್ಯವಾಗಿ ಕೆರೆಗಳು ರೈತರ ಜೀವನಾಡಿ. ಇವತ್ತು ಅಂತಹ ಒಂದು ಕೆರೆಗಳನ್ನ ಈ ಹಿಂದ್ಗಡೆ ಬಹಳಷ್ಟು ಇವತ್ತಿನ ದಿನ ಒಂದು ಆ, ಮೂಲೆ ಗುಂಪು ಮಾಡಿ ಇವತ್ತಿನ ದಿನ ನಮ್ಮ ಸುತ್ತಮುತ್ತ ಭಾಗಗಳೆಲ್ಲನೂ ಸಮೇತ ಇವತ್ತು ಹದಗೆಡೋದಕ್ಕೆ ಮುಖ್ಯ ಕಾರಣ ಅಂತಂದ್ರೆ ಕೆರೆಗಳನ್ನ ಇವತ್ತು ಒಂದು ವಿನಾಶದ ಅಂಚಿಗೆ ದೂಡಿರ್ತಕ್ಕಂಥದ್ದು. ಬಹಳ ಮುಖ್ಯವಾಗಿ ಇವತ್ತಿನ ದಿನ ಸರ್ಕಾರ ಹೇಳಿರ್ತಕ್ಕಂಥದ್ದು, ಸೊ ಕೆರೆ ಪ್ರಾಧಿಕಾರದಿಂದ ಇವತ್ತಿನ ದಿನ ಕೆರೆಗಳನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ನಮ್ಮ ಹತ್ರ ಹಣ ಇಲ್ಲ, ಆ ಒಂದು ಕಾರಣ ನಾವು ಇವತ್ತಿನ ದಿನ ಬಿ ಬಿ ಎಂ ಪಿಗೆ ನಾವು ಕೆರೆಗಳನ್ನ ಹಸ್ತಾಂತರ ಹಸ್ತಾಂತರ ಮಾಡ್ತಾ ಇದೀವಿ ಅಂತಕ್ಕಂಥದ್ದು. ಇಲ್ಲಿ ಒಂದು ನಾವು ಆ ಅಭಿವೃದ್ಧಿಯ ಹಿತದೃಷ್ಟಿಯಿಂದ ನೋಡೋದಾದ್ರೆ ಈ ಒಂದು ಅಭಿವೃದ್ಧಿಯನ್ನ ನಾವು ಸ್ವಾಗತ ಮಾಡ್ತೇವೆ. ಮತ್ತೊಂದೆಡೆ ಇವತ್ತಿನ ದಿನ ಏನಾಗ್ತಾ ಇದೆ ಅಂತಂದ್ರೆ ಕೆರೆಗಳು, ಇವತ್ತಿನ ಎಲೆ ಮಲ್ಲಪ್ಪ ಶೆಟ್ಟಿ ಕೆರೆ, ಇವತ್ತಿನ ದಿನ ಆ ಮಲ್ಲಪ್ಪ ಶೆಟ್ಟರು ಒಂದು ಕಾಳಜಿಯಿಂದ ಇವತ್ತು ಸುಮಾರು ಐನೂರು ಎಕರೆ ಇವತ್ತಿನ ದಿನ ಕೆರೆಯನ್ನ ಅವರು ಆ ನಿರ್ಮಾಣ ಮಾಡಿರ್ತಾರೆ. ಸುತ್ತಮುತ್ತ ಹಳ್ಳಿಗಳು, ಈ ಗ್ರಾಮಗಳೆಲ್ಲ ಉಳಿಬೇಕು ಅಂತಕ್ಕಂಥದ್ದು ಎಪ್ಪತ್ತೈದು ವರ್ಷಗಳ ಹಿಂದೆ ಅವರು ಒಂದು ಕನಸನ್ನ ಇಟ್ಕೊಂಡು ಇವತ್ತಿನ ದಿನ ಕೆರೆಗಳ ಅಭಿವೃದ್ಧಿ ಮಾಡಿರ್ತಾರೆ. ಆದ್ರೆ ಇವತ್ತಿನ ದಿನ ಕೆರೆಗಳು ಎಷ್ಟು ಒತ್ತುವರಿ ಆಗಿದೆ, ಎಷ್ಟು ಒತ್ತುವರಿ ಆಗಿದೆ, ಈ ಒತ್ತುವರಿಗಳನ್ನ ತೆರವು ಮಾಡ್ತಕ್ಕಂಥ ಕೆಲಸ ಹೇಗೆ? ಹಾಗೆ ಬಿ ಬಿ ಎಂ ಪಿ ಮೇಲೆ ನಮ್ಗೆ ಒಂದು ಸಂಶಯ ಕಾಡ್ತಾ ಇದೆ, ಇನ್ನಾದ್ರೂ ನೀವಾದ್ರೂ ಅಭಿವೃದ್ಧಿ ಮಾಡ್ತೀರಾ ಅಂತಕ್ಕಂಥದ್ದು. ಯಾಕೆಂದ್ರೆ ಈ ಕೆರೆಗಳೆಲ್ಲಾನು ಸಮೇತ ಇಲ್ಲಿ ಹಿಂದ್ಗಡೆ ವ್ಯವಸಾಯಕ್ಕೆ ಉಪಯೋಗಿಸ್ತಾ ಇದ್ರು. ಇವತ್ತಿನ ದಿನ ಸುತ್ತಮುತ್ತ ಭಾಗಗಳಲ್ಲಿ ಇರ್ತಕ್ಕಂಥ ಎಲ್ಲ ಮನೆಗಳಿಗೆ ಇವತ್ತಿನ ದಿನ ಅಂತರ್ಜಲ ಕಾಪಾಡ್ಕೊಳ್ಬೇಕು ಅಂತಕ್ಕಂಥದ್ರೆ ನಾವು ಕೆರೆಗಳು ಉಳಿಬೇಕು. ಆಮೇಲೆ ಪರಿಸ್ಥಿತಿ ಇವತ್ತಿನ ದಿನ ಪರಿಸರ ಇಷ್ಟು ಹಾಳಾಗ್ತಾ ಇದೆ, ಅದನ್ನ ರೀಸರ್ಕ್ಯುಲೇಟ್ ಮಾಡ್ಬೇಕಂತಂದ್ರೆ ಕೆರೆಗಳ ಪಾತ್ರ ಬಹಳ ದೊಡ್ಡದು. ಪರಿಸರ ಉಳಿಬೇಕಂದ್ರೆ ಕೆರೆ ಮುಖ್ಯ. ಹಾಗಾಗಿ ನಾನು ಹೇಳ್ತಕ್ಕಂಥದ್ದು, ಈ ಕೆರೆಗಳನ್ನ ಉಳಿಸ್ತಕ್ಕಂಥ ಕೆಲಸ ಬಿ ಬಿ ಎಂ ಪಿ ಅವರು ಪ್ರಾಮಾಣಿಕವಾಗಿ ಮಾಡ್ಲೇಬೇಕಾಗ್ತದೆ. ನಾವು ಇವತ್ತಿನ ದಿನ ಈ ಕೆರೆನೇ ನೋಡೋದಾದ್ರೆ ಈ ಕೆರೆ ಎಷ್ಟು ಒತ್ತುವರಿಯಾಗಿದೆ, ಇರ್ಬೇಕಾಗಿರ್ತಕ್ಕಂಥದ್ದು ಎಷ್ಟು ಎಕರೆ, ಇರೋದು ಎಷ್ಟು ಎಕರೆ. ಒಬ್ರು ಡಿ ಸಿ ಬಂದು ನಮ್ಮ ಕೆರೆನ ಇದು ಮಾಡಿ ಐದ್ ಎಕರೆ ಆರ್ ಎಕರೆ ಕೆರೆ ಕಾಣಿಸ್ತಿಲ್ಲ ಅಂತ ಹೇಳಿದ್ರೆ ಹುಡ್ಕೊಡ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಆದ್ರೂ ಯಾರಿಗಿದೆ? ಅಭಿವೃದ್ಧಿ ಹೆಸರಿನಲ್ಲಿ ಆ ಒತ್ತುವರಿಯನ್ನ ಮುಚ್ಚತಕ್ಕಂಥ ಕೆಲಸ ಬಿ ಬಿ ಎಂ ಪಿ ಆಗ್ಬಾರ್ದು. ನಮ್ಮ ಸುತ್ತಮುತ್ತ ಭಾಗಗಳಲ್ಲಿ ಇರ್ತಕ್ಕಂಥ ಎಲ್ಲಾ ಕೆರೆಗಳು ಉಳಿಬೇಕು. ಅದರಿಂದ ನಮ್ಮ ಪರಿಸರ ಕಾಳಜಿ, ಪರಿಸರ ಉಳಿಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ ಬಿ ಬಿ ಎಂ ಪಿ ಅವರಿಗೆ ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಈ ಬಿ ಅಭಿವೃದ್ಧಿ ಹೆಸರಿಂದ ಯಾವುದೇ ರೀತಿನಲ್ಲಿ ಆ ದುಡ್ಡು ಹೊಡಿತಕ್ಕಂಥ ಕೆಲಸ ಆಗ್ಬಾರ್ದು. ನೇರವಾಗಿ ಕೆರೆಗಳನ್ನ ಅಭಿವೃದ್ಧಿ ಮಾಡಿ ನಮ್ಮ ಭಾಗದಲ್ಲಿ ಕೆರೆಗಳನ್ನ ಉಳಿಸ್ಕೊಡ್ತಕ್ಕಂಥ ಕೆಲಸ. ನಮಸ್ತೆ, ನಾನು ಲಕ್ಷ್ಮಣ್ ಮಾತಾಡ್ತಾ ಇದ್ದೀನಿ, ರತ್ನ ಭಾರತ ರೈತ ಸಮಾಜದ ರಾಜ್ಯಾಧ್ಯಕ್ಷರು. ಬಹಳ ಮುಖ್ಯವಾಗಿ ಇವತ್ತಿನ ದಿನ ಒಂದು ಸುದ್ದಿ ಮಾಧ್ಯಮದಲ್ಲಿ ಒಂದು ಸುದ್ದಿಯನ್ನ ನೋಡಿ ಬಹಳ ಸಂತೋಷ ಆಗ್ತದೆ. ಒಂದ್ ಕಡೆ ಏನಂತಂದ್ರೆ, ಬಹಳ ಮುಖ್ಯವಾಗಿ ಕೆರೆಗಳು ರೈತರ ಜೀವನಾಡಿ. ಇವತ್ತು ಅಂತಹ ಒಂದು ಕೆರೆಗಳನ್ನ ಈ ಹಿಂದ್ಗಡೆ ಬಹಳಷ್ಟು ಇವತ್ತಿನ ದಿನ ಒಂದು ಆ ಮೂಲೆ ಗುಂಪು ಮಾಡಿ ಇವತ್ತಿನ ದಿನ ನಮ್ಮ ಸುತ್ತಮುತ್ತ ಭಾಗಗಳೆಲ್ಲನೂ ಸಮೇತ ಇವತ್ತು ಹದಗೆಡೋದಕ್ಕೆ ಮುಖ್ಯ ಕಾರಣ ಅಂತಂದ್ರೆ ಕೆರೆಗಳನ್ನ ಇವತ್ತು ಒಂದು ವಿನಾಶದ ಅಂಚಿಗೆ ದೂಡಿರ್ತಕ್ಕಂಥದ್ದು. ಬಹಳ ಮುಖ್ಯವಾಗಿ ಇವತ್ತಿನ ದಿನ ಸರ್ಕಾರ ಹೇಳಿರ್ತಕ್ಕಂಥದ್ದು, ಸೊ ಕೆರೆ ಪ್ರಾಧಿಕಾರದಿಂದ ಇವತ್ತಿನ ದಿನ ಕೆರೆಗಳನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ನಮ್ಮ ಹತ್ರ ಹಣ ಇಲ್ಲ, ಆ ಒಂದು ಕಾರಣ ನಾವು.